ಗೆದ್ರು ಇನ್ನು ಎಷ್ಟು ಎಷ್ಟು ಎಷ್ಟೇ ಹಾ ನಮ್ಮ ರಘುನಾಥ್ ಅವ್ರು ಗೆದ್ರ ರಘುನಾಥ್ ಅವ್ರು ಬಂದು.
ಅಂದ್ರೆ ಒನ್ ನೈಂಟಿ ಸಿಕ್ಸ್.
ಅನೌನ್ಸ್ ಮಾಡ್ತಾರೆ, ಒಂದು ಎರಡು ನಿಮಿಷ ಟೈಮ್ ಕೊಡಿ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡ್ರಿ.
ಹೇಳಿ ಸರ್.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಿಜಿಸ್ಟರ್ ಗಾಯತ್ರಿ ಭವನ ನಂಬರ್ ತರ್ಟಿ ಸೆವೆಂಟಿ ಗಾಯತ್ರಿ ಭವನ್ ರಸ್ತೆ, ಬನಶಂಕರಿ ರಸ್ತೆ, ಎರಡನೇ ಹಂತ, ಬೆಂಗಳೂರು. ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಮೂವತ್ತು
ಇದು ಅನೌನ್ಸ್
ಅವಧಿಗೆ ಜರುಗಿದ ಕಾರ್ಯಕಾರಿ ಸಮಿತಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಪಡೆದ ಮತಗಳನ್ನು ಈ ವಿವರ ಕೆಳಗಿನಂತೆ ಪ್ರಕಟಿಸಿದೆ. ಶ್ರೀ ಲಕ್ಷ್ಮಣ್ ಚಿದಂಬರ ಕುಲಕರ್ಣಿ ಇವರು ಪಡೆದ ಮತಗಳು ನಾಲ್ಕುನೂರ ಎಂಬತ್ತು. ಶ್ರೀ ಶಂಕರ್ ಚಿದಂಬರ ಪಾಟೀಲ್ ಇವರು ಪಡೆದ ಮತಗಳು ಎರಡು ನೂರ ತೊಂಬತ್ತಾರು. ಹಾಗಾಗಿ ಈ ಒಂದು ಚುನಾವಣೆಯಲ್ಲಿ ಶ್ರೀ ಲಕ್ಷ್ಮಣ್ ಚಿದಂಬರ ಕುಲಕರ್ಣಿ ಅವರು ವಿದ್ಯುಕ್ತವಾಗಿ ಬಹುಮತದಿಂದ ಆಯ್ಕೆಯಾಗಿದ್ದಾರೆ.
ಭಾರತ್ ಮಾತಾ ಕಿ ವಂದೇ ಬ್ರಹ್ಮತೇಜೋ.
Congratulation sir. Sir ಗೆದ್ರು.
ಆತ್ಮೀಯ ಆತ್ಮೀಯ ಸಮಸ್ತ ವಿಪ್ರ ಬಂಧುಗಳೇ, ಒಂದ್ ನಿಮಿಷ ಪ್ಲೀಸ್.
ಗೆದ್ರು.
ಇದು ಜಯ ನನ್ನ ಜಯ ಅಲ್ಲ, ಇದು ಸಮಸ್ತ ಧಾರವಾಡ ಜಿಲ್ಲೆಯ ಬ್ರಾಹ್ಮಣ ಸಮಾಜದ ವಿಜಯ, ಮತದಾರರ ವಿಜಯ. ಮುಖ್ಯವಾಗಿ ಕ್ಷಮತೆಯಿಂದ, ಶ್ರದ್ಧೆಯಿಂದ ಕಾರ್ಯ ಮಾಡಿದಂತ ನನ್ನೆಲ್ಲ ಕಾರ್ಯಕರ್ತರ ವಿಜಯ. ಪ್ರಚಾರದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಯಾವ ನಾನು ಆಶ್ವಾಸನೆಯನ್ನ ಕೊಟ್ಟಿದ್ದೀನೋ ನಿಮ್ಮೆಲ್ಲರ ಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೇನೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಯಾವುದೇ ರೀತಿಯಾದಂತಹ ಆ ಕೆಲಸ ಕಾರ್ಯಗಳಿಂದ ನಾನು ಹಿಂದೆ ಸರಿಯುವುದಿಲ್ಲ. ಎಲ್ಲ ಕ- ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಸರ್ವಶಕ್ತ ಸಶಕ್ತವಾದಂತಹ ಬ್ರಾಹ್ಮಣ ಸಮಾಜವನ್ನ ಕಟ್ಟಲಿಕ್ಕೆ ನಾನು ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇನೆ, ಆ ರೀತಿ ಕೊಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಸಮಸ್ತ ಧಾರವಾಡ ಜನತೆಗೆ, ಧಾರವಾಡ ಜಿಲ್ಲೆಯ ಜನತೆಗೆ, ಸಮಸ್ತ ಮತದಾರ ಪ್ರಭುಗಳಿಗೆ, ಕ್ಷಮತೆಯಿಂದ ಕಾರ್ಯ ಮಾಡಿದಂತ ನನ್ನ ಕಾರ್ಯಕರ್ತರಿಗೆ ನನ್ನ ಅನಂತ ಅನಂತ ಕೋಟಿ ವಂದನೆಗಳು.
ಬ್ರಹ್ಮತೇಜ ಬ್ರಹ್ಮತೇಜ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಜೈ
ಜೈ ಜೈ ಜೈ ಜೈ ಜೈ ರಮಣ. ಜೈ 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 ಲಕ್ಷ್ಮಣ್. ಜೈ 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 ರಮಣ. ಜೈ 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 ಜೈ
ಸೆಲೆಬ್ರೇಷನ್ ಬೇರೆ ಕಡೆ.
ಜೈ ರಘುನಾಥ್. ಜೈ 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 ಲಕ್ಷ್ಮಣ್. ಜೈ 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 ರಘುನಾಥ್. ಜೈ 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 ಲಕ್ಷ್ಮಣ್. ಜೈ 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 ರಘುನಾಥ್. ಜೈ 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 ಲಕ್ಷ್ಮಣ್. ಜೈ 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 ರಘುನಾಥ್. ಜೈ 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 ಲಕ್ಷ್ಮಣ್. ಜೈ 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 ಜೈ
ಜೈ ಜೈ ಜೈ ಜೈ ಜೈ ಜೈ ಜೈ ಜೈ ಜೈ ಲಕ್ಷ್ಮಣ್.
ಜೈ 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 ರಘುನಾಥ್.
ಜೈ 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 ಲಕ್ಷ್ಮಣ್.
ಜೈ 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 ರಘುನಾಥ್.
ಜೈ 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 ಲಕ್ಷ್ಮಣ್.
ಜೈ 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 ರಘುನಾಥ್.
ಜೈ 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 ಜೈ.
ಹಾಂ, ಹೋಲಿ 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 ಹೋಲಿ. ಸ್ಲೋ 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 ಹೋಲಿ ಸರ್. ನಡ್ರಿ, ಸ್ಪೀಡ್ ಸ್ಪೀಡ್ ನಡಿ, ಸ್ಪೀಡ್ ನಡಿ. ಹಾಂ ಹಾಂ, ಹೋಲಿ.
महाराज की जय, दास राजा महाराज की जय, सकल साधु संत महाराज की जय, विघ्नेश्वर महाराज की जय, गजानन महाराज की जय, वक्रतुंड महाराज की जय, सद्गुरुनाथ महाराज की जय।
बोलो गजानन महाराज की।
ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಗತ್ತಿಗೆ ಗುರುಗಳಾದಂಥ ರಾಯರ ಸನ್ನಿಧಾನದಲ್ಲಿ ಮೊನ್ನೆ ದಿವಸ ಬಂದಿದ್ರಿ, ಪ್ರಾರ್ಥನೆ ಮಾಡ್ಕೊಂಡು ಹೋದ್ರಿ. ಹೌದಲ್ಲ? ಆ ಪ್ರಕಾರವಾಗಿ ಇಲ್ಲ, ರಾಯರ ಆಶೀರ್ವಾದ ನಮ್ಮದೇನಿಲ್ಲ.
ನಿಮ್ಮ ಆಶೀರ್ವಾದ.
ಆ ಪ್ರಕಾರವಾಗಿ ಅನೇಕ ಸಂಘ ಸಂಸ್ಥೆಗೆ ಕಾರ್ಯಕ್ರಮಕ್ಕೆ ಮುಂಚೂಣಿಯಾಗಿದ್ದೀರಿ.
ಬಲ್ಲ ಭಗವಂತನ ಆಶೀರ್ವಾದ.
ನಿಮ್ಮನ್ನು ಇಪ್ಪತ್ತೈದು ವರ್ಷದಿಂದ ನೋಡ್ತಾನೆ ಇದ್ದೀವಿ, ನಮ್ಮ ಬಂದು ಇಪ್ಪತ್ತೈದು ವರ್ಷ ಆಯಿತು. ಆ ಪ್ರಕಾರವಾಗಿ ಒಂದು ಒಳ್ಳೆ ರೀತಿಯಾಗಿ ನಿಮ್ಮ ಕಡೆಯಿಂದ ಒಳ್ಳೆ ಕಾರ್ಯ ಆಗಬೇಕು ಅಂಥೇಳಿ ರಾಯರು ವಿಶೇಷ ಅನುಗ್ರಹ ಆಗಿದೆ. ಅವರು ವಿಶೇಷವಾಗಿ ಭಕ್ತರೆಲ್ಲರೂ ಸೇರಿಕೊಂಡು ಏನು ಬ್ರಾಹ್ಮಣ ಸಂಘದ ಒಂದು ದೊಡ್ಡ ಮಹತ್ವವಾದಂಥ ಕಾರ್ಯಕ್ರಮ. ಯಾಕಂದರೆ ಬೇರೆ ಬೇರೆ ಸಂಘದವ್ರದ್ದೆಲ್ಲ ಆಗ್ತದೆ, ಆದರೆ ಬ್ರಾಹ್ಮಣ ಸಂಘದ ಆಗೋದಿಲ್ಲ. ಬ್ರಾಹ್ಮಣ ಬಹುಜನಪ್ರಿಯ ಅಂತ ಹೇಳಿದ್ದಾರೆ. ಭೋಜನಪ್ರಿಯ ಅಲ್ಲ, ಬಹುಜನಪ್ರಿಯ. ಎಲ್ಲರಿಗೆ ಪ್ರೀತಿಯಾದಂಥವ್ರು ಮಾತ್ರ ಬ್ರಾಹ್ಮಣ. ಎಂಥ ಇದು ಕೆಟ್ಟ ಜನರೇ ಇರಲಿ, ಪ್ರೀತಿಯಿಂದ ಮಾಡಿಸುವಂಥ ಮಾತಾಡುವಂಥದ್ದು ಬ್ರಾಹ್ಮಣ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಎಲ್ಲ ವರ್ಗದವ್ರು ಬೇಕು ಅಂತದು ಎಲ್ಲ ಬ್ರಾಹ್ಮಣರು ಸೇರಿ ಇವತ್ತಿನ ದಿವಸ ನಿಮ್ಮನ್ನು ಒಂದು ನಮ್ಮ ಇದಕ್ಕೆ ಅಧ್ಯಕ್ಷರು ಅಂತ ನೇಮನ ಮಾಡಿದ್ದಾರೆ. ಆ ನೇಮನ ಮಾಡಿದ್ದು ಕಾರ್ಯಕ್ರಮ ಇವತ್ತಿನಿಂದ ಏನದಲ್ಲ, ನಿಮಗೆ ಜವಾಬ್ದಾರಿ ಭಾಳ ಗೊತ್ತಾಯ್ತು, ಹೌದಲ್ಲ? ಯಾಕಂದರೆ ಎಲ್ಲರೂ ಬಂದು ಕೇಳೋದು ಕಷ್ಟ ನಷ್ಟಗಳನ್ನು ನೀವು ಪರಿಹಾರ ಮಾಡಿ ವಿಶೇಷವಾಗಿ ಅವರಿಗೆ ಅನುಕೂಲವಾಗಿ ಮಾಡಬೇಕು ಅಂಥೇಳಿ ಇವತ್ತಿನ ದಿವಸ ನಿಮಗೆ ದೊಡ್ಡದಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ. ಕೊಟ್ಟಂಥ ಮಹತ್ವವನ್ನು ನಾವು ನಡೆಸೋದಲ್ಲ, ಗುರುಮುಖಾಂತರ ಪರಮಾತ್ಮ ಅದನ್ನು ನಿಮ್ಮ ಕಡೆಯಿಂದ ಕಾರ್ಯ ಸೇವೆಯನ್ನು ಗೊಳಿಸಬೇಕು ಅಂತೇಳಿ ರಾಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ರಾಯರ ಒಂದು ಆಶೀರ್ವಾದ ತಗೊಂಡು ವಿಶೇಷವಾಗಿ ಸಂಘಕ್ಕೆ, ಸಂಸ್ಥಾಕ್ಕೆ ಯಾರಿಗೂ ಏನು ವ್ಯಥೆ ಬರದಂಗೆ, ಮನಸ್ಸಿಗೆ ಇದು ಆಗದಂಗೆ ನಿಮ್ಮ ಜವಾಬ್ದಾರಿ, ಒಂದು ಮನೆಯಲ್ಲಿ ಮನೆ ಜವಾಬ್ದಾರಿ ಅಂತ ತಗೊಂಡ್ಮೇಲೆ ಯಾವ ರೀತಿಯಾಗಿ ನಡೆಸ್ತಾರೋ ಮನೆಯನ್ನು, ಅದೇ ರೀತಿಯಾಗಿ ಇಡೀ ಧಾರವಾಡ ಜಿಲ್ಲೆಗೆ ನಿಮ್ಮ ಬ್ರಾಹ್ಮಣ ಸಂಘಕ್ಕೆ ಏನಾದರೂ ಆಗು ಹೋಗುಗಳಿದ್ದರೆ ಇವತ್ತೇ ನೋಡಿದೀವಿ ನೋಡಿ, ನಮಗೆ ಭಾಳ ದುಃಖ ಅನಿಸ್ತು, ಒಂದು ಚಿಕ್ಕ ಮಗುವನ್ನು ಇದು ಮಾಡಿಬಿಟ್ರಲ್ಲ ಅಂತ. ಇಷ್ಟು ನಮ್ಮ ಸಂಘಕ್ಕೆ ಯಾವುದಕ್ಕೂ ಬರಬಾರ್ದು ಅಲ್ಲ, ದೇಶಕ್ಕೆ ಬರಬಾರ್ದು, ಊರಿಗೆ ಬರಬಾರ್ದು. ಆದರೂ ಅಂಥ ಏನಾದರೂ ಕಷ್ಟ ನಷ್ಟಗಳಿದ್ದರೆ ಅದು ಜವಾಬ್ದಾರಿಯಿಂದ ಹೇಳೋದು ಮನೆಯಲ್ಲಿ ತಂದೆಗೆ ನಾವು. ಅದೇ ಪ್ರಕಾರವಾಗಿ ಸಂಘಕ್ಕೆ ಹೋದರೆ ನೋಡಿ, ಊರಿಗೆ ಕಷ್ಟ ಬಂದಾಗ ಊರಿನ ಜನ ದೊಡ್ಡ ಜನಕ್ಕೆ ಹೇಳ್ತೀವಿ, ಏನಾದರೂ ತಾಲೂಕ ಇದಕ್ಕೆ ಕಷ್ಟ ಬಂದಾಗ ಎಮ್ ಎಲ್ ಎಗೆ ಹೇಳ್ತೀವಿ, ಜಿಲ್ಲಾ ಇದಕ್ಕೆ ಬಂದಾಗ ಜಿಲ್ಲಾ ಉಸ್ತುವಾರಿಗೆ ಹೇಳ್ತೀವಿ, ರಾಷ್ಟ್ರಕ್ಕೆ ಬಂದಾಗ ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಈ ರೀತಿಯಾಗಿ ಹೇಳ್ತೀವಿ. ಅದಕ್ಕೆ ಅದಕ್ಕೆ ಅದರ ಮುಂಚಿತವಾಗಿ ನಮ್ಮ ಬ್ರಾಹ್ಮಣರಿಗೆ ಏನಾದರೂ ಕಷ್ಟ ನಷ್ಟ ಬಂದಾಗ ನಿಮ್ಮ ಜವಾಬ್ದಾರಿ ಕೊಟ್ಟಿದ್ದಾರೆ, ಎಲ್ಲರೂ ಬ್ರಾಹ್ಮಣರು ಸೇರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಿರಂತರವಾಗಿ ರಾಯರು ನಡೆಸಿ ಆರೋಗ್ಯ ಭಾಗ್ಯ ಕೊಟ್ಟು ಯಶಸ್ಸನ್ನು ಕೊಡಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಕಲ್ಯಾಣ ನಮೋ ಅತ್ಯಂತ ದಯಾಳವೇ ಮಹಾಮಂಗಳ. ತುಂಗೋ ತುಂಗ ತರಂಗ ಮಂಗಳಕರಸ್ಯೇ ತುಂಗಭದ್ರಾತಟ ವತ್ತಸ್ತದ್ವಜಿಂಗಪಾಲಯ ಶ್ರೀಮಂತ್ರಾಲಯ ಶ್ರೀ ರಂಗೇಂದ್ರೋಪನೀಲವೇಕ ಬೃಂದಾವನಾಂತರ್ಗತ ಶ್ರೀಮತ್ಸದ್ಗುರುರಾಘವೇಂದ್ರ ಗುರುಯಾಧ್ವಾನ್ ಮಂಗಳಂ. ಲಕ್ಷ ವಿಶೇಷವಾಗಿ ಅರ್ಧಾಂಗಿ ನಿಮ್ಮದು ಜವಾಬ್ದಾರಿ ಒಳ್ಳೆಯದಾಗಿ ಒಳ್ಳೆಯದಾಗಿ ನಿರಂತರ ಇದೇ ರೀತಿ ಸೇವೆ ಜ್ಞಾನ.